Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Uttar Pradesh ದ ಮೀರತ್ನಲ್ಲಿ ನಡೆದಂಥ ನೇವಿ ಅಧಿಕಾರಿ ಸೌರಭ್ ಹತ್ಯೆ ಪ್ರಕರಣದ ತನಿಖೆ ನಡೆಸ್ತಿರುವಂತಹ ಪೊಲೀಸರಿಗೆ ರೋಚಕ ಸಂಗತಿಗಳು ಬಯಲಾಗಿದೆ.
ಲಂಡನ್ ಗಂಡನ ಕೊಲೆ ಕೇಸ್ನ ರೋಚಕ ಕಥೆ. ಮೃತ ತಾಯಿಯಂತೆ ಮುಸ್ಕಾನ್ಲಿಂದ ಮೆಸೇಜ್. Uttar Pradesh ದ ಮೀರತ್ನಲ್ಲಿ ಪತ್ನಿ ಮತ್ತು ಪ್ರಿಯಕರನಿಂದ ಗಂಡನ ಕೊಲೆ ಪ್ರಕರಣದಲ್ಲಿ ದಿನಕ್ಕೊಂದು ರೋಚಕ ಸಂಗತಿ ಹೊರಬರ್ತಿದೆ. ಅದರಲ್ಲೂ Muskan Rastogi ತನ್ನ ಪ್ರಿಯಕರ Sahil ಶುಕ್ಲಾಗೆ ಕೊಲೆ ಮಾಡುವಂತೆ ಪ್ರೇರೇಪಿಸಿದ ಕೆಲ ಅಂಶಗಳು ಈಗ ಬೆಚ್ಚಿ ಬೀಳಿಸುವಂತಿದೆ. ಸಾಹಿಲ್ಗೆ ಕೊಲೆ ಮಾಡುವಂತೆ ಪ್ರಚೋದಿಸಲು ನಕಲಿ ಸ್ನ್ಯಾಪ್ಚಾಟ್ ಅಕೌಂಟ್ ಕ್ರಿಯೇಟ್ ಮಾಡಿರೋದು ಪತ್ತೆಯಾಗಿದೆ. ಮೃತಪಟ್ಟಿರೋ Sahil ತಾಯಿಯ ಹೆಸರಲ್ಲೂ ಚಾಟ್ ಮಾಡಿದ್ದು ಮೌಢ್ಯತೆ ತುಂಬಿದ ಸಾಹಿಲ್ನನ್ನ ತನ್ನ ಪತಿ ಸೌರಭ್ ಕೊಲೆಗೆ ಪುಸ್ಲಾಯಿಸಿದ್ಲು ಅನ್ನೋ ಮಾಹಿತಿ ಸಿಕ್ಕಿದೆ. ಹೇಗಿತ್ತು ಮುಸ್ಕಾನ್ಲ ಆ ಮೆಸೇಜ್ ತಂತ್ರ? ಆ ಮೆಸೇಜ್ಗಳ ವಿವರ ಇಲ್ಲಿದೆ ನೋಡಿ.
ಒಂದು ಶಕ್ತಿ ನಿನ್ನನ್ನ ಕಾಪಾಡುತ್ತೆ. ಬೊಂಬೆ ಅಂದ್ರೆ ಮುಸ್ಕಾನನ್ನ ಚೆನ್ನಾಗಿ ನೋಡ್ಕೋ. ಮುಸ್ಕಾನ್ ಈಗ ನಮ್ಮ ಮನೆಯ ಸೊಸೆ, ನಮ್ಮ ಕುಟುಂಬದ ಭಾಗ. ಮುಸ್ಕಾನ್ ಪರೀಕ್ಷೆಯಲ್ಲಿ ಪಾಸಾಗಿದ್ದಾಳೆ. ಆಕೆ ಈಗ ನಮ್ಮ ಕುಟುಂಬದ ಭಾಗ. ನನಗೆ ತುಂಬಾ ಖುಷಿಯಾಗ್ತಿದೆ. ನಮ್ಮ ಸೊಸೆನ ಇನ್ಯಾರೂ ಸೋಲಿಸಲು ಆಗೋದಿಲ್ಲ. ಅವನು ಸೌರಭ್ ಅಂದ್ರೆ ಮುಸ್ಕಾನ್ ಕೈಯಲ್ಲಿ ಸಾಯಬೇಕಿರೋದು ನಿಶ್ಚಿತವಾಗಿದೆ.
ಹೀಗೆ ಹಂತಕಿ ಪತ್ನಿ ಮುಸ್ಕಾನ್ ತನ್ನ ಪ್ರಿಯಕರ ಸಾಹಿಲ್ನ ಮೃತ ತಾಯಿಯ ಹೆಸರಲ್ಲಿ ಸ್ನ್ಯಾಪ್ಚಾಟ್ನಲ್ಲಿ ಚಾಟ್ ಮಾಡಿದಾಳೆ. ನಿಮ್ಮ ತಾಯಿ ಪುನರ್ಜನ್ಮ ಪಡೆದಿದ್ದಾರೆ ಅನ್ನೋ ವಿಚಾರವನ್ನ ನಂಬಿಸಲು ಈ ರೀತಿ ಮುಸ್ಕಾನ್ ನಾಟಕ ಆಡಿದ್ಲು. ವಿಪರೀತ ಮಾದಕ ವ್ಯಸನಿಯಾಗಿದ್ದ ಸಾಹಿಲ್ನನ್ನ ಈ ಮೂಲಕ ನಿಯಂತ್ರಣಕ್ಕೆ ಪಡೆಯಲು ತಂತ್ರ ಹೆಣೆದಿದ್ಲು. ಇಷ್ಟೇ ಅಲ್ಲ, ಮುಸ್ಕಾನ್ ತನ್ನ ತಾಯಿ ಹೆಸರಲ್ಲಿ ಮತ್ತು ಸಹೋದರನ ಹೆಸರಲ್ಲೂ ಸಾಹಿಲ್ಗೆ ನಕಲಿ ಸ್ನ್ಯಾಪ್ಚಾಟ್ ಅಕೌಂಟ್ಗಳಲ್ಲಿ ಚಾಟ್ ಮಾಡಿದ್ಲು ಎನ್ನಲಾಗಿದೆ. ಈ ಮೂಲಕ ತಮ್ಮ ಕುಟುಂಬದಲ್ಲೂ Sahil ಮತ್ತು ತನ್ನ ಪ್ರೀತಿಗೆ ಯಾವುದೇ ವಿರೋಧವಿಲ್ಲ ಅಂತ ಸಂದೇಶ ಕಳಿಸೋ ಪ್ರಯತ್ನ ಮಾಡಿದ್ಲು ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. Bureau report, T V nine.